Five, four, three, two, one, zero.
Hi ಚಂದ್ರಕ್ಕ. Hi ಧನ್ಯಕ್ಕ. Hi ಸುಷ್ಮಕ್ಕ.
Hi ಗುರುಕಿರಣ.
Hi ದಿಲೀಪಣ್ಣ.
Hi ಗುರುಕಿರಣ.
Hi Sharana.
Hi Bhavanna. Hi ಗೌತಮಣ್ಣ.
Hi ಜ್ಯೋತಿಕಕ್ಕ.
Hi ಗೌತಮಣ್ಣ.
Hi ದಿಲೀಪಣ್ಣ.
Hi ಚಂದ್ರಿಕಕ್ಕ.
Hi ವರ್ಷಕ್ಕ.
Hi ಧನ್ಯಕ್ಕ, ನೀನು ನನಗೆ ಪ್ರಾಜೆಕ್ಟ್ ಮಾಡೋದ್ರೆಲ್ಲ ತುಂಬಾ ಹೆಲ್ಪ್ ಮಾಡ್ತಿದ್ದೆ. ವಾಲಿಬಾಲ್ ಆಡ್ಬೇಕಾದ್ರೂ ನನ್ನನ್ನು ಕೂಡ ಕರ್ಕೊಂಡು ಆಡ್ತೀಯ. ನೀನಂದ್ರೆ ನಂಗೆ ತುಂಬಾ ಇಷ್ಟ. ನೀನ್ ಶಾಲೆಗೆ ಬಂದಾಗಿಂದ ಮೋಜು ಮಸ್ತಿ ಮಾಡ್ಕೊಂಡೇ ಕಾಲ ಕಳೆದಿದ್ದೀವಿ. ನೀನೇನಾದ್ರೂ ಮಾತಾಡ್ಬೇಕಾದ್ರೆ ನಾವು ಮಧ್ಯ ಮಾತಾಡ್ರಂತೂ ನಿಂಗಂತೂ ಸಿಟ್ಟೇ ಬರ್ತಿತ್ತು. ಯಾವಾಗ ನೋಡಿದ್ರು ಮೂಗಿನ ಮೇಲೆ ಸಿಟ್ಟಿರುತ್ತೆ. ನೋಡೋಕೆ ಮಾತ್ರ ಶಾಂತ ಸ್ವಭಾವ. ಏನಾದ್ರೂ ಸಿಟ್ಟು ಬಂತು ಅಂತ ಅಂದ್ರೆ ಶಿವ ಮೂರನೇ ಕಣ್ ಬಿಟ್ಟಂಗೆ. ಹೊರ ಸಂಚಾರಕ್ಕೆ ಹೋದಾಗ ನೀರ್ನಲ್ಲೇ ಈಜಾಡಿದ್ವಿ, ಲ ನೀರ್ನಲ್ಲೇ ಲಗೋರಿ ಆಟ ಆಡಿದ್ವಿ. ಊಟ ಮಾಡ್ಬೇಕಾದ್ರೆ ಅಕ್ಕಪಕ್ಕದಲ್ಲೇ ಕುಂತ್ಕೊಂಡು ಊಟ ಮಾಡಿದ್ವಿ. ನಾವು ನಾನು ನೀನು ಎಷ್ಟೇ ಜಗಳ ಆಡ್ಕೊಂಡ್ರು ಫ್ರೆಂಡ್ಸ್ ಆಗೇ ಇದ್ದೀವಿ. ನಿನ್ನಿಂದ ನಾನು ತುಂಬ ಕಲ್ತಿದ್ದೀನಿ. ನೀನೀಗ ಈ ಶಾಲೆ ಬಿಟ್ಟು ಹೋಗೋದ್ರಿಂದ ನಂಗೆ ತುಂಬ ಬೇಜಾರಾಗಿದೆ. ಈ ಸಲ ನಮ್ಮ ಡಾಕ್ಟ್ರು ಹೋಗ್ತಿದ್ದಾರೆ, ಮುಂದಿನ ಸಲ ನಾನೇ ಡಾಕ್ಟ್ರ್ ಆಗ್ತೀನಿ, ಡಾಕ್ಟ್ರಾಗಿ ನೋಡ್ಕೊತೀನಿ, ಏನೂ ಹೆದರಬೇಡ.
ಹಾಯ್ ಸುಷ್ಮಕ್ಕ, ನೀನು ನನ್ನೆಲ್ಲ ಕೆಲಸದಲ್ಲೂ ಹೆಲ್ಪ್ ಮಾಡ್ತಿದ್ದೆ, ಚೆನ್ನಾಗಿ ಆಟನೂ ಆಡ್ತಿದ್ದೆ. ಬೇರೆ ಯಾವ್ದಾದ್ರು ಯಾವ ವಿಷಯದಲ್ಲಾದ್ರೂ ಮೊದಲು ಬಂದ್ರೆ ನೀನು ಅಳ್ತಾ ಇದ್ದೆ. ನೀನು ಕೂಗೋದ್ರಲ್ಲಿ ಹೇಗೆ ಮುಂದೋ ಅಳೋದ್ರಲ್ಲೂ ಹಾಗೇ ಮುಂದೆ. ಹುಡುಗರನ್ನು ಹೆದರ್ಸೋ ಜಗಳ ಗಂಟಿ. ಆಟದಲ್ಲೂ ನಿನ್ನ ಹತ್ರ ಬೈಸ್ಕೊಂಡು ಬೈಸ್ಕೊಂಡು ಎಲ್ಲರಿಗೂ ಸಾಕಾಗೋಗಿದೆ. ಎಷ್ಟೇ ಆದರೂ ನಾವೆಲ್ಲ ಫ್ರೆಂಡ್ಸು. ಇಲ್ಲಿ ತನಕ ಎಲ್ಲರೂ ಚೆನ್ನಾಗಿದ್ವಿ, ಇನ್ನು ಮುಂದೆನೂ ಹೀಗೆ ಇರೋಣ ಅಂತ ಬಯಸ್ತೀನಿ. ಹಾಯ್ ಚಂದ್ರಿ ಅಕ್ಕ, ನಿನ್ನ ಹೆಸರಲ್ಲಿ ಮಾತ್ರ ಚಂದ್ರನಂತ ಹುಳ ಅಂತ ಇದೆ, ಆದ್ರೆ ಗುಣದಲ್ಲಿ ಮಾತ್ರ ಸೂರ್ಯನಂತ ಸುಡ್ತಾನೆ ಇರ್ತೀಯ. ನೀನು ನನಗೆ ಎಲ್ಲ ಕೆಲಸದಲ್ಲೂ ಸಹಾಯ ಮಾಡ್ತಿದ್ದೆ, ಎಲ್ಲರ ಹತ್ರನೂ ಜಗಳ ಮಾಡ್ತಿದ್ದೆ. ಈಗ ಜಗಳ ಗಂಟೆ ಹೋಗ್ತಿದ್ದಾಳೆ ಅಂತ ತುಂಬಾ ಬೇಜಾರಾಗ್ತಿದೆ.
ಹಾಯ್ ಚಂದ್ರಿಕಕ್ಕ, ನಿಂಗೆ ತುಂಬಾ ತಾಳ್ಮೆ ಸ್ವಭಾವ ಅಂತ ಹೇಳೋಕ್ಕಾಗಲ್ಲ. ನನಗೆ ನೀನು ರಸಪ್ರಶ್ನೆ ಸ್ಪರ್ಧೆಯಲ್ಲಿ ತುಂಬಾ ಸಹಾಯ ಮಾಡಿದ್ದೀಯ. ನೀನು ಓದೋದ್ರಲ್ಲಿ, ಡ್ಯಾನ್ಸ್ನಲ್ಲಿ ಎಲ್ಲದರಲ್ಲೂ ಮುಂದೆ, ಹಾಗೆ ಮರ ಹತ್ತೋದ್ರಲ್ಲೂ ಮುಂದೆ. ನಿನ್ನನ್ನು ಇನ್ನು ಮುಂದೆ ತುಂಬಾ ಮಿಸ್ ಮಾಡ್ಕೊಂತೀನಿ ಅಕ್ಕ.
ಹಾಯ್ ಜ್ಯೋತಿಕಕ್ಕ, ನೀನು ಶಾಲೆಯಲ್ಲಿ ನನಗೆ ತುಂಬಾ ಹೆಲ್ಪ್ ಮಾಡ್ತಿದ್ದೆ, ಆಟದಲ್ಲೂ ಕಲ್ಕೊಡ್ತಾ ಇದ್ದೆ, ಅಕ್ಕನ ಪ್ರೀತಿನ ಶಾಲೆಯಲ್ಲೂ ತೋರ್ಸ್ಕೊಡ್ತಾ ಇದ್ದೆ. ನೀನು ಶಾಲೆ ಬಿಟ್ಟು ಹೋಗ್ತಿರೋದು ತುಂಬಾ ಬೇಜಾರಾಗ್ತಿದೆ. ಆದ್ರೂ ಒಂದು ಖುಷಿ ಅಂದ್ರೆ ಶಾಲೆಯಲ್ಲಿ ಮತ್ತೆ ಮನೆಯಲ್ಲೂ ಜಗಳ ಆಡ್ತಿದ್ವಿ. ಇನ್ಮೇಲೆ ಶಾಲೆಯಲ್ಲಿ ಜಗಳ ಆಡೋದಿರಲ್ಲ.
ಹಾಯ್ ವರ್ಷಕ್ಕ. ತಾಳ್ಮೆ ಅಂದ್ರೇನೆ ವರ್ಷಕ್ಕ. ಹಾಗೇನೆ ಸ್ಲೋ ಮೋಷನ್ ಅಂದ್ರು ವರ್ಷಕ್ಕನೇ. ನೀನು ಸೀರೆ ಉಟ್ಕೊಂಡು ಬಂದಾಗ ನಾನು ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ತಮಾಷೆ ಮಾಡ್ತಿದ್ದೆ. ನನಗೆ ನೀನು ಚೆಸ್ ಆಡೋದಿಕ್ಕೂ ಕರ್ಕೊಂತಿದ್ದೆ. ನಿನ್ನ ತಾಳ್ಮೆ ಗುಣನ ನಾವು ಕಲಿಬೇಕು. ನಿನ್ನನ್ನು ಶಾಲೆಯಲ್ಲಿ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ.
ಹಾಯ್ ಗೌತಮಣ್ಣ.
ಗೌತಮಣ್ಣ ಅಂದರೆ ಮೊದಲು ನೆನಪಾಗೋದೇ ಸ್ಪೋರ್ಟ್ಸ್. ಓಟದಲ್ಲಿ ಹೇಗೆ ಓಡಬೇಕು ಎನ್ನುವುದು ಹೇಳಿಕೊಟ್ಟಿದ್ದೀಯಾ.
ಹೊಳೆ ಊಟಕ್ಕೆ ಹೋದಾಗ ಈಜು ಕಲಿಸ್ತೀಯ.
ನಾನು ನಿನ್ನನ್ನು ನೋಡಿ ನಿನ್ನಂತೆ ಸ್ಪೋರ್ಟ್ಸ್ನಲ್ಲಿ ಸಾಧನೆ ಮಾಡಬೇಕು ಅಂದ್ಕೊಂಡಿದ್ವಿ.
ಮುಂದೆ ಯಾವ ಶಾಲೆಗೆ ಹೋದರೂ ನಮ್ಮನ್ನು ಮರೆಯಬೇಡ.
ಹಾಯ್ ಶರಣ, ಶಾಲೆಯಲ್ಲಿಕ್ಕಿಂತ ಹೆಚ್ಚು ಕೊರ್ಕಿ ಸವಾಲಲ್ಲೇ ಇದ್ದೆ. ಒಣ್ಕಿಲಕ್ಕೆ ಹೋದ್ರೆ ಬೆಟ್ಟಕ್ಕೆ ನಿಂಗೆ ಹೆಚ್ಚು ಸಿಕ್ಕರೆ ನನಗೆ ನಿಂಗೆ ಪಾಲ್ ಮಾಡ್ತಿದ್ವಿ, ಮರ್ಕೋತಿ ಆಡ್ತಿದ್ವಿ, ವಾಲಿಬಾಲ್ ಆಡಲು ಟೆಸ್ಟ್ ಕಲ್ಸ್ಕೊಡ್ತಿದ್ದೆ, ಹಾಗೆ ಹೊಡೆದಾಡ್ತಿದ್ವಿ ಇದ್ವಿ. ನೀನು ಶಾಲೆ ಬಿಟ್ಟು ಹೋಗೋದ್ರಿಂದ ನನಗೆ ತುಂಬಾ ಬೇಜಾರಾಗ್ತಿದೆ.
ಹಾಯ್ ಹಾಯ್ ದಿಲೀಪಣ್ಣ, ನೀನು ನನಗೆ ಆಟದಲ್ಲೆಲ್ಲ ಕರ್ಕೊಂಡಿದ್ದೆ, ನೀನು ನನಗೆ ಸಹಾಯ ಎಲ್ಲ ಮಾಡಿದ್ದೆ. ನಾವು ಹೊರ ಸಂಚಾರಕ್ಕೆ ಹೋದಾಗೆಲ್ಲ ಈ ಜನ ಎಲ್ಲ ಹೊಡೆದಿದ್ವಿ, ಮುಖಕ್ಕೆ ನೀರ್ನೆಲ್ಲ ಸೋಕೊಂಡಿದ್ವಿ. ನೀನು ಈ ಶಾಲೆ ಬಿಟ್ಟು ಹೋಗ್ತಾ ಇರೋದು ನನಗೆ ತುಂಬಾ ಬೇಜಾರಿದೆ.
ಆಯ್ತು ದಿಲೀಪಣ್ಣ, ನಾನು ನೀನು ಯಾವಾಗಲೂ ಜಗಳನೇ ಆಡ್ಕೊಳ್ತಿದ್ವಿ. ಶಾಲೆ ಬಿಟ್ಟು ಹೋಗ್ಬೇಕಾದ್ರೆ ರಸ್ತೆಯಲ್ಲಿ ಮಜಾ ಮಾಡ್ಕೊಂತ ಕಲ್ಲೊಡ್ಕೊಂತ ಹೋಗ್ತಿದ್ವಿ. ಶಾಲೆಯಲ್ಲಂತೂ ಫುಲ್ ಎಂಜಾಯ್ ಮಾಡ್ತಿದ್ವಿ. ಇನ್ಮೇಲೆ ಜಗಳಾಡಕ್ಕೂ ಯಾರು ಇಲ್ಲ, ಕಲ್ಲೊಡೆಯಕ್ಕೂ ಯಾರಿಲ್ಲ. ಹಂಗಂತ ನಮ್ಮನ್ನ ಮರಿಬೇಡ.
ಹಾಯ್ ಬುರ್ಕಿನಣ್ಣ, ಯಾವಾಗ ನೋಡ್ರು ಗಡ್ಬಿಡಿಯಲ್ಲೇ ಇರ್ತೀಯ.
ಊಟ ಮಾಡ್ಬೇಕಾದ್ರೂ ಬರೀ ಕೀಟ್ಲೆನೇ ಮಾಡ್ತಿರ್ತೀಯ.
ನಾವೆಲ್ಲ ಸೇರಿ ಆಟ ಆಡ್ತಿದ್ವಿ, ಭಾಳ ಖುಷಿ ಆಗ್ತಿತ್ತು.
ಹಂಗೆ ಯಾವಾಗಲೂ ಜಗಳನೇ ಆಡ್ತಿದ್ವಿ.
ಇನ್ ಮುಂದೆ ಈ ಶಾಲೆಯಲ್ಲಿ ಇರೋದಿಲ್ಲ ಅಂತ ಬೇಜಾರಾಗ್ತಿದೆ. ಹಂಗಂತ ನಮ್ಗೆ ಮರಿಬೇಡ ಮತ್ತೆ.
ಹಾಯ್ ವರುಣಣ್ಣ, ನಾವಿಬ್ರು ಪ್ರೀತಿಯಿಂದ ಇರ್ತೀವಿ, ಯಾವಾಗೂ ಜಗಳ ಮಾಡ್ಕೊಂಡಿಲ್ಲ. ಮನೆಗಂತೂ ಜಗಳ ಆಡ್ಲಿಲ್ಲ, ಶಾಲೆಗೂ ಜಗಳ ಆಡ್ಲೇ ಇಲ್ಲ. ಅಣ್ಣ ತಮ್ಮದಿರೋದ್ರೆ ನಮ್ಮನ್ನ ನೋಡ್ಕೊಲಿಬೇಕು. ಮನೆಗೆ ಟೈರ್ ಆಡ್ತಿದ್ವಿ, ಕ್ರಿಕೆಟ್ ಆಡ್ತಿದ್ವಿ, ಇಲ್ಲ ಕಿತಾಪತಿ ಎಲ್ಲ ಮಾಡ್ತಿದ್ವಿ. ನಿನ್ ನೋಡಿದ್ದೆ ನಂಗೊಂದು ಚಿನ್ನ ನೆನಪಾಗ್ತದೆ. ಆಶ್ಚರ್ಯ ಸೂಚಕತೀನಿ. ಅವಾಗ ನೋಡಿದ್ರೆ ಆಶ್ಚರ್ಯದಲ್ಲೇ ಇತ್ತು ನಿನ್ ಮುಖ. ನೀ ನಮ್ಮ ಶಾಲೆ ಬಿಟ್ಟು ಹೋಗ್ತಿದ್ದೆ, ನಂಗೆ ತುಂಬಾ ಬೇಜಾರಾಗ್ತಿದೆ. ಏನೇ ಆಗ್ಲಿ ನಮ್ಮ ಪ್ರೀತಿ ಮಾತ್ರ ಹಿಂಗೆ. ಬಾಯ್ ಅಣ್ಣ.
ತಲೆ ಮೇಲೆ ಕೈ ಇಟ್ರೆ ಕೆಲ್ಸ ಆಯ್ತದ, ಹಟ್ಟಿ ಕೋಳಿ ಕೂಗಿದ್ರೇನೆ ಬೆಳಗಾಯ್ತದ, ಡಾಕ್ಟರ್ ಧನ್ಯ ಅಕ್ಕನ್ ಟ್ರೀಟ್ಮೆಂಟ್ ನಮ್ಗೆ ಮರೆಯಕ್ಕಾಯ್ತದ, ಚಂದ್ರಿಕಾ ಅಕ್ಕನ್ ಸಿಟ್ಟಿನ ಮುಂದೆ ನಿಲ್ಲೋಕಾಯ್ತದ, ಸುಷ್ಮಾ ಅಕ್ಕನ್ ಕಣ್ಣಲ್ಲಿ ಗಂಗೆ ತುಂಗೆ ಹರಿಯೋ ನಿಲ್ತದ, ಜ್ಯೋತಿಕಕ್ಕನ್ ಬಾಯ್ ಮುಂದೆ ಕಿವಿ ಉಳಿತದ, ವರ್ಷಕ್ಕ ನಿನ್ನ ಸ್ಪೀಡು ಹೆಚ್ಚಬೇಕು, ಗೌತಮಣ್ಣ ನೀನು ಸೈಡ್ ಹೊಡಿಬೇಕು, ಈಶ್ವರಣ್ಣ ಕರ್ಕಿ ಸವಾಲ್ ಮರಿಬೇಕು, ದಿಲೀಪಣ್ಣ ನೇರ ನೀನು ಕೂರಬೇಕು, ಡೆಸ್ಕಿನೊಳಗೆ ಹೋಗೋದು ನೀನು ಬಿಡಬೇಕು, ಗುರುಕಿರಣಣ್ಣ ಗಡಿ ಬಿಡಿ ಮಾಡಬೇಡ, ವರುಣಣ್ಣ ಎಲ್ಲರಿಗೂ ಬೈಕೊಂಡಿರಬೇಡ,
ಬೇಜಾರಾಗಿದೆ, ಬೇಜಾರಾಗಿದೆ, ಏಳನೇ ಕ್ಲಾಸಲ್ಲಿ ಹೋಗ್ತಾರಂತ ಬೇಜಾರಾಗಿದೆ, ತುಂಬಾ ಬೇಜಾರಾಗಿದೆ. ಅಕ್ಕ ಅಣ್ಣನ ಪ್ರೀತಿ ಕೊಟ್ಟರವರು ನಮಗೆ, ಎಷ್ಟೇ ಆದ್ರೂ ಸ್ನೇಹ ಒಂದೇ ಉಳಿಯೋದು ಕೊನೆಗೆ. ಕೂಡಿ ಕಲಿತು ಕೀರ್ತಿ ತರ್ಬೇಕು ನಾವು ಶಾಲೆಗೆ. ಬೇಜಾರಾಗಿದೆ, ಬೇಜಾರಾಗಿದೆ, ನಮ್ಮ ಅಕ್ಕ ಅಣ್ಣ ಹೋಗ್ತಾರಂತ ಬೇಜಾರಾಗಿದೆ, ಬೇಜಾರಾಗಿದೆ. ನಿಮ್ಮ ಮುಂದಿನ ವಿದ್ಯಾಭ್ಯಾಸ ಚೆನ್ನಾಗಿರಲಿ.